Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿನ್ನೆ ಶಿವರಾತ್ರಿ ಹಬ್ಬ ಆಯ್ತಲ್ವಾ? ಶಿವರಾತ್ರಿ ಹಬ್ಬಕ್ಕೆ ನಾವು ಸಹಸ್ರಲಿಂಗಕ್ಕೆ ಹೋಗಿದ್ವಿ. ಸೊ sahasralinga ನೋಡೋದಕ್ಕೆ ತುಂಬಾನೇ ಚೆನ್ನಾಗಿದೆ. ಹೇಗಿತ್ತು ಇಲ್ಲಿ ಪೂಜೆ ಎಲ್ಲ, ಸಹಸ್ರಲಿಂಗದ ವಿಶೇಷತೆ ಏನು ಹೇಳೋದನ್ನ ಇವತ್ತಿನ ವ್ಲಾಗಲ್ಲಿ ನೋಡ್ಕೊಳ್ತಾ ಹೋಗೋಣ. ಹಾಗಾದ್ರೆ ಶಿವರಾತ್ರಿ ಹಬ್ಬ ಹೇಗಿತ್ತು ಹೇಳೋದನ್ನ ನೋಡೋಣ.
ಬೆಳಗ್ಗೆ ನೋಡಿ ನಾನು ಬೇಗ ಸ್ನಾನ ಮಾಡಿಬಿಟ್ಟು ದೇವರ ನೈವೇದ್ಯಕ್ಕೆ ಹೇಳ್ಕೊಂಡು ಸಾವಕ್ಕಿ ಪಾಯಸನ ಮಾಡಿದ್ದೆ ಫ್ರೆಂಡ್ಸ್. ಹಾಗೆ ಈಗ ಸೃಜನ್ ಪೂಜೆ ಮಾಡ್ತಾ ಇದ್ದಾನೆ. ಹಾಗೆ ಮಧ್ಯಾಹ್ನ ನಾವು ಸುಮಾರು ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾನು ಮತ್ತು ಅಕ್ಕಂದಿರು ಮತ್ತು ಮಕ್ಕಳು ಎಲ್ಲ ಸೇರಿಕೊಂಡು sahasralinga ನೋಡ್ಕೊಂಡು ಬರೋಣ ಹೇಳ್ಕೊಂಡು ಹೊರಟಿದ್ದೀವಿ ಫ್ರೆಂಡ್ಸ್. sahasralinga ಸಿರ್ಸಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ವಿಶೇಷತೆ ಏನು ಹೇಳೋದನ್ನು ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ಮತ್ತು ನಾವು ಶಿವರಾತ್ರಿ ಹಬ್ಬದ ದಿನ ಮಾಮೂಲಾಗಿ ಎಲ್ಲ ಶಿವನ ದೇವಸ್ಥಾನಗಳಿಗೆಲ್ಲ ಹೋಗ್ತೀವಿ ಅಲ್ವಾ. ಸೊ ಇವತ್ತು sahasralinga ಹೇಗಿದೆ ಹೇಳೋದನ್ನು ನೋಡ್ಕೊಂಡು ಬರೋಣ. ಆ್ಯಕ್ಚುಲಿ sahasralinga ಎಲ್ಲಿದೆ ಅಲ್ವಾ, ಅಲ್ಲಿಂದ ಸುಮಾರು ಒಂದು ಕಿಲೋಮೀಟ್ರ್ ದೂರದಲ್ಲೇ ಈ ರೀತಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿದ್ರು. ಅಲ್ಲಿಂದ ನಾವು ನಡ್ಕೊಂಡು ಹೋಗಬೇಕು. ಆ್ಯಕ್ಚುಲಿ ನಡ್ಕೊಂಡು ಹೋಗುವಂಥ ಹಾದಿಯಲ್ಲಿ ಫುಲ್ ಎಲ್ಲ ಒಂಥರ ಅಂಗಡಿಗಳ ಸಾಲೆ ಮಾಡಿಬಿಟ್ಟಿದ್ರು. ಮಿನಿ ಜಾತ್ರೆ ಥರನೇ ಆಗಿತ್ತು. ನಮ್ಗೆ ಗೊತ್ತಿರಲಿಲ್ಲ ಈ ರೀತಿ ಎಲ್ಲ ಇರುತ್ತೆ ಇಲ್ಲಿ ಹೇಳ್ಕೊಂಡು. ಕಬ್ಬಿನ ಹಾಲಿನ ಜ್ಯೂಸು, ಹಾಗೆ ಬೇರೆ ಬೇರೆ ಎಲ್ಲ ಅಂಗಡಿಗಳು ಎಲ್ಲ ಬಂದ್ಬಿಟ್ಟಿವೆ. ಉಳಿದಿರೋ ದಿನಗಳಲ್ಲಿ ಈ ರೀತಿ ಇರಲ್ಲ ಫ್ರೆಂಡ್ಸ್. ನೀವು ಯಾರಾದರೂ ಸಹಸ್ರಲಿಂಗಕ್ಕೆ ಹೋಗ್ತೀರಿ ಅಂತಾದರೆ ಆ್ಯಕ್ಚುಲಿ ಒಂದು ಸ್ವಲ್ಪ ಜನ ಸೇರ್ಕೊಂಡು ಹೋಗೋದು ಬೆಸ್ಟ್ ಅಂತ ಅನ್ಸುತ್ತೆ. ಯಾಕಂದರೆ ಉಳಿದಿರೋ ದಿನದಲ್ಲಿ ಅಷ್ಟೊಂದು ಜನಸಂಚಾರ ಇಲ್ಲಿ ಇರಲ್ಲ. ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ sahasralinga. ಇವತ್ತು ಇಲ್ಲಿ ಫುಲ್ ಶಿವರಾತ್ರಿ ಹಬ್ಬ ಇರೋದ್ರಿಂದ ಎಲ್ಲರೂ ಈ ರೀತಿ ಶಾಪ್ಗಳನ್ನು ಹಾಕ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಈಗ ನೋಡಿ ನಾವಿಲ್ಲಿ ಬಂದಿದ್ದೀವಿ. ಕೆಳಗಡೆ ಫುಲ್ ಇಳ್ಕೊಂಡು ಹೋಗಬೇಕು. ಹಾಗೆ ಪಕ್ಕಕ್ಕೆ ಒಂದು ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ. ಮತ್ತು ಇಲ್ಲಿ ಹಣಕಾಯಿ ಮಾಡಿಸೋದಕ್ಕೆ ಎಲ್ಲ ಹೇಳ್ಕೊಂಡು ಹೂವು, ಪತ್ರೆ ಮತ್ತು ಇದೆಲ್ಲ ಇಟ್ಕೊಂಡು ಕಾಯಿ ಎಲ್ಲ ಇಟ್ಕೊಂಡಿದ್ದಾರೆ. ನೀವು ತೊಗೊಂಡು ಬಂದಿಲ್ಲ ಮನೆಯಿಂದ ಅಂತಾದರೆ ಅಲ್ಲಿ ಕೂಡ ತೊಗೊಂಡು ಪೂಜೆನ ಮಾಡಿಸ್ಕೊಳ್ಬೋದು. ಹಾಗೆ ನಾನು ಮತ್ತು ಅಕ್ಕ ಎಲ್ಲ ಸೇರಿಕೊಂಡು ಈಗ ಹೋಗ್ತಾ ಇದ್ದೀವಿ. ಹಾಗೆ ಸ್ವೀಟ್ ಶಾಪ್ಗಳು ಕೂಡ ಬಂದಿವೆ ಇಲ್ಲಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಎಲ್ಲನೂ ಬಂದಿದೆ ಫ್ರೆಂಡ್ಸ್. ಫುಲ್ ಜಾತ್ರೆ ಥರನೇ ಮಾಡಿಬಿಟ್ಟಿದ್ದಾರೆ ಎಲ್ಲ ಕಡೆಗೂ. ಹಾಗೆ ಒಂದಿಷ್ಟು ಸಣ್ಣದಿದ್ರೂ ಈಗ ಎಲ್ಲ ಜಾತ್ರೆ ಥರನೇ ಒಂದಿಷ್ಟು ಶಾಪ್ಗಳೆಲ್ಲ ಬಂದ್ಬಿಡ್ತವೆ. ನೀವು ನೋಡ್ತಾ ಇದ್ದೀರಿ, ಈಗಾಗಲೇ ನಾನು ಆಲೆ ಮನೆ ಹಬ್ಬ ಮತ್ತು ಸಿರ್ಸಿ ಹಬ್ಬ ಎಲ್ಲ ಹಾಕಿದ್ದೆ ಅಲ್ವಾ, ಸೊ ಅದೇ ರೀತಿಲೇ ಎಲ್ಲ ಇಲ್ಲೂ ಕೂಡ ರೆಡಿ ಮಾಡಿಬಿಟ್ಟಿದ್ದಾರೆ. ತುಂಬ ಜನರು ಸೇರಿದ್ರು ಇಲ್ಲಿ ಸಹಸ್ರಲಿಂಗಕ್ಕೆ ಪೂಜೆ ಮಾಡ್ಕೊಂಡು ಹೋಗೋದಕ್ಕೆ ತುಂಬ ಜನ ಬರ್ತಾರೆ. ಫುಲ್ ನೋಡಿ, ಚಪ್ಪಲಿ ಎಲ್ಲ ಅಲ್ಲಿ ಕೆಳಗಡೆ ಬಿಚ್ಚಿಟ್ಬಿಟ್ಟು ಕೆಳಗಡೆ ಫುಲ್ ಈ ರೀತಿ ನಡ್ಕೊಂಡು ಹೋಗ್ಬೇಕು. ಕೆಳಗಡೆ ನೀವು ನೋಡ್ತಾ ಇರ್ಬೋದು ದೇವಸ್ಥಾನ ಎಲ್ಲಿದೆ ಅಂತ ಅನ್ಕೋತಾ ಇದ್ದೀರಾ ಫ್ರೆಂಡ್ಸ್. ಇಲ್ಲಿ ದೇವಸ್ಥಾನ ಇಲ್ಲ, ಏನು ಹೇಳೋದನ್ನ ಈಗ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ.
ನೋಡಿ ಚಂದ ಕಾಣ್ತದೆ ಇಲ್ಲಿಂದವ.
ಮೇಲಿಂದನೇ ಚಂದ ಕಾಣಿಸ್ತಾ ಇತ್ತು. ಫ್ರೆಂಡ್ಸ್, ನಮ್ಮ ಉತ್ತರ ಕನ್ನಡ ಜಿಲ್ಲೆ ಪ್ರಾಕೃತಿಕವಾಗಿ ಮಾತ್ರ ಶ್ರೀಮಂತವಾಗಿರದೆ ಧಾರ್ಮಿಕ ತಾಣಗಳಲ್ಲೂ ಬಹಳ ಪ್ರಸಿದ್ಧಿಯಾಗಿದೆ ಅಂತ ಹೇಳ್ಬೋದು. ಆಗಲೇ ಹೇಳಿದೆ ನಾನು, ಸಿರ್ಸಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಈ sahasralinga ಇದೆ. sahasralinga ಹೆಸರಿಗೆ ತಕ್ಕಂತೆ ಇಲ್ಲಿ ಸಹಸ್ರಲಿಂಗಗಳೇ ಇವೆ. ಪ್ರತಿಯೊಂದು ಕಲ್ಲಿನ ಮೇಲೂ ಇಲ್ಲಿ ಈಶ್ವರ ಲಿಂಗವನ್ನು ನಾವು ನೋಡ್ಬೋದು. ಶಾಲ್ಮಲಾ ನದಿ ಮಧ್ಯದಲ್ಲಿ ಈ ಲಿಂಗಗಳಿವೆ. ಮತ್ತು sahasralinga ಯಾಕಿವೆ ಹೇಳೋದನ್ನು ಈಗ ಲೈಟಾಗಿ ನಿಮಗೆ ಹೇಳ್ತೀನಿ. ಕ್ರಿಸ್ತಶಕ ಹದಿನಾರುನೂರ ಎಪ್ಪತ್ತೆಂಟರಿಂದ ಹದಿನೇಳುನೂರ ಹದಿನೆಂಟರವರೆಗೆ ಆಳ್ವಿಕೆ ನಡೆಸ್ತಾ ಇರುವಂಥ ಸೋದೆಯ ಮೊದಲ ದೊರೆ ಅರಸಪ್ಪ ನಾಯಕ ಹೇಳೋರಿಗೆ ಮಕ್ಕಳಿರಲಿಲ್ಲ. ದೇವರು ತನಗೆ ಮಕ್ಕಳ ಭಾಗ್ಯವನ್ನು ಕರುಣಿಸಿದ್ರೆ ತಾನು ಈ ಶಾಲ್ಮಲಾ ನದಿಯಲ್ಲಿ ಕೆಲವಷ್ಟು ಶಿವಲಿಂಗಗಳನ್ನು ಸ್ಥಾಪನೆ ಮಾಡ್ತೇನೆ ಅಂತ ಅವರು ಹರಕೆ ಹೊತ್ಕೊಂಡಿದ್ರಂತೆ. ಹರಕೆ ತೀರಿಸಿದ ನಂತರ ಅವರಿಗೆ ಮತ್ತೆ ಅಲ್ಲಿ ನೆಕ್ಸ್ಟು ಅವ್ರ ನಂತರ ಸದಾಶಿವ ನಾಯಕ ಹೇಳೋರು ಆಳ್ವಿಕೆಗೆ ಬಂದರು. ಅವರು ತುಂಬ ಶಿವಭಕ್ತರಾಗಿದ್ದರು. ಅವರು ಎಲ್ಲ ಇಲ್ಲಿ ಸಾಕಷ್ಟು ಸಹಸ್ರಲಿಂಗಗಳನ್ನು ಸ್ಥಾಪನೆ ಮಾಡಿದ್ರಂತೆ. ಅದಕ್ಕೋಸ್ಕರ ಇಲ್ಲಿ sahasralinga ಹೇಳೋದು ಮೂಡಿಬಂದಿದೆ. ಈ ನದಿಯಲ್ಲಿ ನಾವು ಶಿವರಾತ್ರಿ ದಿನ ಸ್ನಾನ ಮಾಡಿ ಲಿಂಗಕ್ಕೆ ಪೂಜೆ ಮಾಡಿದರೆ ಅವರ ಆಸೆ ಎಲ್ಲ ಈಡೇರುತ್ತೆ ಹೇಳುವಂಥದ್ದು ಇಲ್ಲಿನ ನಂಬಿಕೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾವು ಕೂಡ ಬಂದಿದ್ದೀವಿ. ಇಲ್ಲಿ ಶಿವಲಿಂಗದೆಲ್ಲ ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಎಷ್ಟೊಂದು ಜನರು ಇಲ್ಲಿ ಬಂದಿದ್ದಾರೆ. ಎಲ್ಲರಿಗೂ ಅದೇ ಆಸೆ ಅಲ್ವಾ, ಎಲ್ಲ ಚೆನ್ನಾಗಿರ್ಬೇಕು ಹೇಳ್ಕೊಂಡು ಎಲ್ಲ ಬಂದು ಇಲ್ಲಿ ಸ್ನಾನ ಮಾಡಿ ದೇವರಿಗೆ ಅಭಿಷೇಕವನ್ನ ಮಾಡಿಬಿಟ್ಟು ಪೂಜೆನ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಇದು ಮಾಡಿದ್ದಾನೆ.
ಶಿವ ಹೇಳಿ ಮಗ, ಓಂ ನಮಃ ಶಿವಾಯ ಹೇಳಿ.
ಚಲೋ ಟೈಮ್ ನಾವು ಬಂದಿದ್ದೀಗ ಅದಾ ತೋಳಿ ಅದಾ ಟೈಮ್ ಒಂದು.
ಏನ್ ತಂಪೆ ನೀರು.
ಈಗ ನೋಡಿ, ನಾವು ಕೂಡ ನದಿ ನೀರನ್ನು ಅಭಿಷೇಕವೆಲ್ಲ ಮಾಡಿದ್ವಿ. ಹಾಗೆ ತುಂಬ ಜನರು ಎಳೆನೀರಿನ ಅಭಿಷೇಕ, ತುಪ್ಪದ ಅಭಿಷೇಕ, ಹಾಲಿನ ಅಭಿಷೇಕ, ಜೇನುತುಪ್ಪದ ಅಭಿಷೇಕ, ಸೊ ಅವರಿಗೆ ಏನೇನೆಲ್ಲ ಅಭಿಷೇಕ ಮಾಡಬೇಕಂತ ಇರುತ್ತೆ ಅದೆಲ್ಲ ಅಭಿಷೇಕವನ್ನು ಮಾಡಿ ಹೋಗ್ತಾರೆ. ಒಬ್ಬೊಬ್ಬರಿಗೆ ಸಪ್ರೇಟಾಗಿ ಲಿಂಗಗಳು ಕೂಡ ಸಿಗ್ತವೆ ಅಂತಾನೆ ಹೇಳ್ಬೋದು. ಯಾಕೆಂದರೆ ಅಷ್ಟೊಂದು ಲಿಂಗಗಳಿವೆ, ಎಲ್ಲ ಕಲ್ಲಿನ ಮೇಲೆಲ್ಲ ಲಿಂಗಗಳಿವೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇರ್ಬೋದು ಇದು ಎಷ್ಟು ವಿಭಿನ್ನವಾಗಿದೆ ಅಲ್ವಾ. ಹಾಗೆ ಕೆಲವಷ್ಟು ಕಲ್ಲಿನ ಮೇಲೆ ಈ ರೀತಿ ನಂದಿ ಕೆತ್ತನೆ ಇದೆ, ಹಾಗೆ ಗಣೇಶನ ಕೆತ್ತನೆ ಇದೆ. ಅಂದರೆ ಯಾವುದೇ ದೇವಸ್ಥಾನ ಇಲ್ಲ, ಹಾಗೇನೆ ಪ್ರಕೃತಿಯ ಮಧ್ಯದಲ್ಲಿ ಈ ರೀತಿ ಪೂಜೆ ಮಾಡುವಂಥದ್ದು ಒಂಥರ ವಿಭಿನ್ನವಾಗಿರುವಂಥದ್ದು ಅಂತ ಹೇಳ್ಬೋದು. ಇಲ್ಲಿ ಬಂದರೆ ತುಂಬಾ ಖುಷಿಯಾಗುತ್ತೆ, ತಣ್ಣನೆಯ ನೀರಿನ ಜುಳು ಜುಳು ಶಬ್ದ, ಹಾಗೆ ಇದ್ರ ಮಧ್ಯದಲ್ಲಿ ನಾವು ದೇವರ ಪೂಜೆಯನ್ನು ಮಾಡೋದು ಒಂಥರ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾವು ಕೂಡ ಶಿವರಾತ್ರಿ ಹಬ್ಬದ ದಿನ ಇಲ್ಲಿ ಬಂದಿದ್ವಿ. ತುಂಬಾ ಖುಷಿ ಆಯಿತು, ನಾವು ಪೂಜೆ ಎಲ್ಲ ಚೆನ್ನಾಗಿ ಮುಗಿಸ್ಕೊಂಡ್ವಿ. ಮಕ್ಕಳಿಗೂ ಅಷ್ಟೇ ನೀರಲ್ಲಿ ಈ ರೀತಿ ಹೋಗೋದು ಅಂದರೆ ಅವರಿಗೂ ಎಷ್ಟಿಷ್ಟ ಆಗತ್ತೆ ಅಲ್ವಾ. ಹಾಗೆ ನಾವೆಲ್ಲ ಬಂದು ಪೂಜೆ ಎಲ್ಲ ಮಾಡಿಸ್ಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಈಗ ನೋಡಿ, ನಾವು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಹಾಗೆ ಹೊರಡ್ತಾ ಇದ್ದೀವಿ. ಅಕ್ಕ ಎಲ್ಲ ಅಲ್ಲಿ ನೀರನ್ನು ಪ್ರೋಕ್ಷಣೆ ಮಾಡ್ತಾ ಇದ್ದಾರೆ, ಯಾಕೆಂದರೆ ನಾವು ಅಲ್ಲಿ ಸ್ನಾನ ಎಲ್ಲ ಏನು ಮಾಡಿಲ್ಲ. ಹಾಗೆ ನೀರು ಪ್ರೋಕ್ಷಣೆ ಎಲ್ಲ ಮಾಡಿಸ್ಕೊಂಡ್ವಿ. ಮತ್ತು ಈಗ ನೋಡಿ ನಾವು ಹೊರಡೋದಕ್ಕೆ ಅಂತ ಎಲ್ಲ ಈ ಕಡೆ ಬರ್ತಾ ಇದ್ದೀವಿ. ಮಕ್ಕಳಂತೂ ಹೊರಡೋದಕ್ಕೆ ರೆಡಿ ಇಲ್ಲ, ಯಾಕೆಂದರೆ ಅಲ್ಲಿ ನೀರಲ್ಲಿ ಇರೋದಲ್ವಾ, ಎಷ್ಟು ಖುಷಿ ಆಗುತ್ತೆ ಅವ್ರಿಗೆ. ಈ ರೀ ಇನ್ನೂ ಒಂದು ಸ್ವಲ್ಪ ಹೊತ್ತು ಇರೋಣ ಹೇಳ್ಕೊಂಡು ಅವರು ಅಲ್ಲೇ ಇರ್ತಾಯಿದ್ರು. ಹಾಗೆ ಶಿವರಾತ್ರಿ ಹಬ್ಬದ ದಿನ ಸಾಯಂಕಾಲ ಐದು ಗಂಟೆಯಿಂದ ಆ್ಯಕ್ಚುಲಿ ಶಿರಸಿಯ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಜನನಿ ಮ್ಯೂಸಿಕ್ ಸಂಸ್ಥೆ ರೇಖಾ ದಿನೇಶ್ ಅವ್ರ ಕಡೆಯಿಂದ ಎಲ್ಲ ಸಂಗೀತ ಕಾರ್ಯಕ್ರಮಗಳು, ಅಂದರೆ ಭಕ್ತಿಗೀತೆಗಳೆಲ್ಲ ಇದ್ವು. ಸೊ ಅಲ್ಲಿ ಇಲ್ಲಿಂದ ನಾವು ಅಲ್ಲಿ ಹೋಗೋರಿದ್ವಿ. ಸೊ ಅದಕ್ಕೋಸ್ಕರ ಹೋಗೋಣ ಹೇಳ್ಕೊಂಡು ನಾವು ಹೇಳ್ತಾ ಇದ್ವಿ ಮಕ್ಕಳ ಹತ್ರನೂ. ಮತ್ತು ಅದನ್ನು ಕೂಡ ನಾನು ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಶಿವಭಕ್ತಿ ಗೀತೆಗಳೆಲ್ಲ ಹೇಗಿದ್ವು ಹೇಳೋದನ್ನು ನೀವು ಕೂಡ ಕೇಳ್ಬೋದು. ತುಂಬಾ ಚೆನ್ನಾಗಿತ್ತು ಪ್ರೋಗ್ರಾಮು. ಸೊ ಹಾಗೆ ಈಗ ನಾವು ಇಲ್ಲಿ ಫುಲ್ ಅದು ಮೇಲ್ಗಡೆ ಹತ್ತಬೇಕಲ್ವ, ಮೇಲ್ಗಡೆ ಹತ್ತಿ ಬರ್ತಾ ಇದ್ದೀವಿ. ಮತ್ತು ನೀವಾಗಲೇ ನೋಡಿದ್ರಿ ಅಲ್ವಾ, ಎಷ್ಟೊಂದು ಅಂಗಡಿಗಳು ಎಲ್ಲ ಇವೆಲ್ಲ ಬಂದಿದ್ವು ಇಲ್ಲಿ. ಹಾಗೆ ಇದೆಲ್ಲ ಮುಗಿಸ್ಕೊಂಡು ನಾವು ಹೋಗುವಾಗ ಅಲ್ಲಿ ಐಸ್ ಕ್ರೀಮ್ ಬಂದಿತ್ತು. ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ನಾವೆಲ್ಲ ಒಂದೊಂದು ಅಸ್ಲಿ ಆಮನ್ನು ತಗೊಂಡು ತಿಂತಾ ಹೊರಡ್ತಾ ಇದ್ದೀವಿ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದ್ರೆ, sahasralinga ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.